ವೀಕ್ಷಕರೇ, ಇದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯದಾನಪುರ ಗ್ರಾಮ. ತುಂಗಭದ್ರಾ ನದಿ ನೀರಿನ ಪ್ರಮಾಣ ಹೆಚ್ಚಾಗಿರುವುದರಿಂದ ಇಲ್ಲಿ ರಸ್ತೆ ಸಂಪರ್ಕ ಕಡಿತಗೊಳ್ತಾ ಇದೆ. ಈಗಾಗಲೇ ಎರಡು ರಸ್ತೆಯ ಬಳಿ ನೀರು ಆವರಿಸಿಕೊಳ್ತಾ ಇದೆ. ಅಷ್ಟೇ ಅಲ್ಲದೆ ನೀವು ಅಲ್ಲಿ ನೋಡಬಹುದು, ಬಿಲ್ಡಿಂಗುಗಳು ಸಹ ನೀರಿನಲ್ಲಿ ಜಲಾವೃತಗೊಂಡಿವೆ. ಮತ್ತು ಇಲ್ಲಿ ರೈತರು ಬೆಳೆದಿರ್ತಕ್ಕಂಥ ಸಾವಿರಾರು ಎಕರೆಯಲ್ಲಿ ಬೆಳೆಗಳು ಸಂಪೂರ್ಣ ನೀರಿನಲ್ಲಿ ಜಲಾವೃತಗೊಂಡಿವೆ. ಇದು ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯದಾನಪುರ ಗ್ರಾಮ. ತುಂಗಭದ್ರಾ ನದಿ ನೀರಿನ ಪ್ರಮಾಣ ಹೆಚ್ಚಾಗಿರುವುದರಿಂದ ಇಲ್ಲಿನ ಒಂದು ನೀರಿನ ಒಂದು ಹೆಚ್ಚಳವನ್ನು ನಾವಿಲ್ಲಿ ಕಾಣಬಹುದು. ನೋಡಿ, ಈಗಾಗಲೇ ರಸ್ತೆಯ ಮೇಲೆ ನೀರು ಇರುವುದರಿಂದ ಈಗಾಗಲೇ ಸಂಜೆಯ ವೇಳೆಗೆ ಅನ್ನುವಾಗ ಇದು ಸಂಪೂರ್ಣವಾಗಿ ಕಡಿತಗೊಂಡು ಇಲ್ಲಿ ಯಾರು ಸಂಚರಿಸಲು ಸಾಧ್ಯವಾಗುವುದಿಲ್ಲ. ಒಂದೇ ದಿನದಲ್ಲಿ ನೀರಿನ ಮಟ್ಟ ಇಷ್ಟು ಹೆಚ್ಚಳವಾಗಿ ಬಂದಿರುವುದರಿಂದ ಇಲ್ಲಿ ನೀರಿನ ಮೇಲೆ, ರಸ್ತೆಯ ಮೇಲೆ ನೀರು ಹೆಚ್ಚಾಗಿ ಬಂದಿದೆ. ಇನ್ನು ಮಧ್ಯಾಹ್ನದ ವೇಳೆಗೆ ಅನ್ನುವಾಗಲೇ ರಸ್ತೆಯ ಮೇಲೆ ಸಂಪೂರ್ಣ ನೀರು ಆವರಿಸಿಕೊಂಡು ಯಾವುದೇ ಸಂಚಾರ ಇಲ್ಲದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗುತ್ತದೆ. ಈ ರಸ್ತೆಯು ಚೌಡಯ್ಯದಾನಪುರದಿಂದ ಗುತ್ತಲ ಮತ್ತು ಗುತ್ತಲ ಮತ್ತು ರಾಣೆಬೆನ್ನೂರು ಆ ಒಂದು ನಗರಗಳಿಗೆ ಕಲ್ಪಿಸುವ ರಸ್ತೆ ಇದಾಗಿದೆ. ನೋಡಬಹುದು ಯಾವ ರೀತಿಯಾದಂಥ ತುಂಗಭದ್ರಾ ನದಿಯ ನೀರು ಗ್ರಾಮದ ಒಳಗೆ ನುಗ್ಗಲು ಮೈದುಂಬಿ ಹರಿಯುತ್ತಿರುವಂಥ ದೃಶ್ಯವನ್ನು ಇಲ್ಲಿ ಕಾಣಬಹುದು. ಈ ಪುಟ್ಟ ಮಾಹಿತಿಯನ್ನು ನಿಮಗೆ ನಾವು ಒದಗಿಸಿದ್ದೇವೆ. ಈ ಒಂದು ಸಮಗ್ರ ವಾರ್ತೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ರಾಜ್ಯದ ಅನೇಕ ಸುದ್ದಿಗಳನ್ನು ತಮ್ಮ ಮುಂದೆ ನಾವು ಬಿತ್ತರಿಸಲಿದ್ದೇವೆ. ಒಳ್ಳೊಳ್ಳೆಯ ಮಾಹಿತಿಗಳನ್ನು ನಿಮಗೆ ನಾವು ಒದಗಿಸುತ್ತೇವೆ. ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.